ಇಂಡಿ ತಾಲೂಕಿನ ಸುಕ್ಷೇತ್ರ ಗೋಳಸಾರದ ಶ್ರೀ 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 ಪುಂಡಲಿಂಗೇಶ್ವರ ಮಹಾರಾಜರ ಶ್ರೀ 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 ಚಿನ್ಮಯಮೂರ್ತಿ ತ್ರಿಮೂರ್ತಿ ಮಹಾಶಿವಯೋಗಿಗಳು ಶ್ರೀ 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 ಸದ್ಗುರು ಅಭಿನವ ಪುಂಡಲಿಂಗೇಶ್ವರ ಮಹಾಸ್ವಾಮೀಜಿಯವರ ಕೃಪಾಶೀರ್ವಾದದಿಂದ ಶ್ರೀ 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 ಚಿನ್ಮಯಮೂರ್ತಿ ತ್ರಿಮೂರ್ತಿ ಶಿವಾನುಭವ ಸಮಿತಿಯಿಂದ ಮಾಸಿಕ ಶಿವಾನುಭವ ಗೋಷ್ಠಿ 203 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಮಯದಲ್ಲಿ ಬೆನಕನ ಅಮಾವಾಸ್ಯೆ ನಿಮಿತ್ತ ಮಂಗಳವಾರ ಬೆಳಿಗ್ಗೆ 10:30 ಗಂಟೆ ಈ ಶೂನ್ಯದ ಖ್ಯಾತ ಗವಾಯಿಗಳು ಮತ್ತು ತಬಲಾ ವಾದಕರು ವಿವಿಧ ಗ್ರಾಮಗಳಿಂದ ಮಿರಗಿ, ರೋಡಗಿ, ಲಾಲಸಂಗಿ, ಇಂಡಿ, ವಿಜಯಪುರ, ಸಿಂದಗಿ, ಬಗಲೂರ, ಉಡಚಾನ, ನಾಗಠಾಣ, ಕಾರಬಾಸಿಗಿ, ಪುಣೆ, ಬೆಂಗಳೂರು, ಸೋಲಾಪುರ, ಕಲಬುರಗಿ ಹೀಗೆ ಇನ್ನು ಮುಂತಾದ ಗ್ರಾಮಗಳಿಂದ ಶ್ರೀಮಠಕ್ಕೆ ಆಗಮಿಸಿದ ಸಹಸ್ರಾರು ಭಕ್ತರಿಗೆ ಸಂಗೀತ ಸುಧೆಯನ್ನು ಉಣಬಡಿಸಿದರು. ಬೆಳಿಗ್ಗೆ 7:12 ಸಂಗೀತ ಸುಧೆಯನ್ನು ಉಣಬಡಿಸಿದರು. ಈ ಸಂದರ್ಭದಲ್ಲಿ ಸೇವಾ ಭಕ್ತರಾದ ಎಸ್.ಜಿ. ಧೂಮಗೊಂಡ ಸಾ. ಲಾಲಸಂಗಿ ಶ್ರೀ ಮಲ್ಕಪ್ಪ ರುದ್ರಪ್ಪ ಬಡಿಗೇರ ಸಾ. ಹಿಕ್ಕನಗುತ್ತಿ ಈ ಭಕ್ತರು ಅಮಾವಾಸ್ಯೆಯ ದಿನದಂದು ಶ್ರೀ ಮಠದಲ್ಲಿ.
ಕೃಷ್ಣನಾಗಿ ಬಾಲ್ಯದಿ ಲೀಲೆಯ ತೋರಿದ, ಭಕ್ತರಿಗಾಗಿ ತನ್ನ ಜೀವವ ಸವಿಸಿದ, ಭಕ್ತರಿಗಾಗಿ ತನ್ನ ಜೀವವ ಸವಿಸಿದ, ಸರ್ವೋತ್ತಮನಾಗಿ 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 ಸರ್ವರ ಪೊರೆದ, ಸರ್ವೋತ್ತಮನಾಗಿ ಸರ್ವರ ಪೊರೆದ, ಭಕ್ತರಿಗಾಗಿ ದೇವರು ಬಂದ, ಭಕ್ತರಿಗಾಗಿ. ಭಾಗಮ್ಮ ತಾಯಿಯ ದಾಸೋಹ ಮಂದಿರದಿ ಅನ್ನ ಪ್ರಸಾದ ಜ್ಞಾನ ಪ್ರಸಾದ ನಡೆಸಿದ. ಭಾಗಮ್ಮ ತಾಯಿಯ ದಾಸೋಹ ಮಂದಿರದಿ ಅನ್ನ ಪ್ರಸಾದ ಜ್ಞಾನ ಪ್ರಸಾದ ನಡೆಸಿದ. ತ್ರಿಮೂರ್ತಿಯಪ್ಪನ ಶಿವಾನುಗೋಷ್ಠಿ ನಡೆಸಿದ. ತ್ರಿಮೂರ್ತಿಯಪ್ಪನ ಶಿವಾನುಗೋಷ್ಠಿ ನಡೆಸಿದ ದರೆಯ ಭಕ್ತರಿಗೆಲ್ಲ, ದರೆಯ ಭಕ್ತರಿಗೆಲ್ಲ, ದರೆಯ ಭಕ್ತರಿಗೆಲ್ಲ ದೈವವು ತಾನಾದ. ದರೆಯ ಭಕ್ತರಿಗೆಲ್ಲ ದೈವವು ತಾನಾದ. ಭಕ್ತರಿಗಾಗಿ ದೇವರು ಬಂದ, ಭಕ್ತರಿಗಾಗಿ. ಗೋಳಸಾರಪುರವೆಂಬುದು ಧರೆಯಲ್ಲಿ ಮೆರೆಸಿದ, ಸಿದ್ದರಾಯನ ನಾಮವು ನಿತ್ಯವೂ ಪಠಿಸಿದ. ಗೋಳಸಾರಪುರವೆಂಬುದು ಧರೆಯೊಳು ಮೆರೆಸಿದ, ಸಿದ್ದರಾಯನ ನಾಮವು ನಿತ್ಯವೂ ಪಠಿಸಿದ. ಕೃಷ್ಣನೇ ಅಭಿನವ ಪುಂಡಲಿಂಗ ತಾನಾದ. ಆ ಆ ಆ ಬೆಳಗುವಂತದು, ಬೆಳಗುವಂತದು. ಪುಂಡಲಿಂಗ ಗುರು ಪುಂಡಲಿಂಗ, ಪುಂಡಲಿಂಗ ಗುರು ಪುಂಡಲಿಂಗ. ಪುಂಡಲಿಂಗನ ಮಹಿಮೆ ಎಂತದೋ, ಅದು ಒಂದು ಎಂದು ಎಂದೆಂದಿಗೂ ತೋರುವಂತದೋ. ನಾನು ನನ್ನದೆಂಬ ಮೋಹ ಬಿಡಿಸುವಂತದು, ನಾನು ನನ್ನದೆಂಬ ಮೋಹ ಬಿಡಿಸುವಂತದು. ಗುರುವೆ ನೀನೆ ಗತಿಯೆಂದರೆ ಕಾಯುವಂತದೋ, ಗುರುವೆ ನೀನೆ ಗತಿಯೆಂದರೆ ಕಾಯುವಂತದೋ. ಸರ್ವ ಸುಖ ಭೋಗ ಭಾಗ್ಯ ನೀಡುವಂತದೋ, ಸರ್ವ ಸುಖ ಭೋಗ ಭಾಗ್ಯ ನೀಡುವಂತದೋ. ಸತ್ಯ ಶಾಂತಿ ನೀತಿ ತತ್ವ ತಿಳಿಸುವಂತದೋ, ತಿಳಿಸುವಂತದೋ.